ಚಿಕ್ಕ 1 ವರ್ಷವಿನ ಮಗುವಿಗೆ ಆ ಥರ ಉಡುಪನ್ನು ಧರಿಸಿ ಮೇಲೆ ವಿಚಾರಣಾಧೀನ ಕೈದಿ ನಂಬರ್ ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದು ಬಾಲನ್ಯಾಯ ಕಾಯ್ದೆ ಸೆಕ್ಷನ್ 74ರ ಸ್ಪಷ್ಟ ಉಲ್ಲಂಘನೆ ಆಗಿದೆ. ಇದನ್ನು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗವು ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಈಗಾಗಲೇ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ. ಆದಾಗ್ಯೂ IT police ಇಲಾಖೆ IT cell ಅವರಿಗೆ ಪತ್ರ ಬರೆಯಲಾಗ್ತದೆ. ಪತ್ರ ಬರೆದು ಯಾರಿಂದ ಇದು ಅಪ್ಲೋಡ್ ಆಗಿದೆ, ಯಾವ ಕಾರಣಕ್ಕಾಗಿ ಆಗಿದೆ, ಸಂಬಂಧಪಟ್ಟಂಥ ವ್ಯಕ್ತಿಗೆ ಸಮನ್ ಜಾರಿ ಮಾಡ್ತೀವಿ. ಸಮನ್ ಜಾರಿ ಮಾಡಿ ಅವನಿಗೆ ವಿಚಾರಣೆಗೆ ಒಳಪಡಿಸಿ ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ಅವ್ರ ಮೇಲೆ ಸೂಕ್ತ ಕ್ರಮಕ್ಕೆ ನಾವು ಪೊಲೀಸ್ ಇಲಾಖೆ ಲೆಟರ್ ಬರಿತೀವಿ. ಬಾಲ ನ್ಯಾಯ ಕಾಯ್ದೆ 2015 ಸೆಕ್ಷನ್ 74ರ ಸ್ಪಷ್ಟ ಉಲ್ಲಂಘನೆ ಆಗ್ತಾ ಇದೆ. ಆ ಸೆಕ್ಷನಲ್ಲಿ ಯಾವುದೇ ಕೂಡ ಮಗುವಿಗೆ ಪೋಷಣೆ ಮತ್ತು ರಕ್ಷಣೆ ಇರ್ತಕ್ಕಂಥದ್ದು, ಮಗುವಿಗೆ ವಿಷಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಚಿತ್ರ ಭಾವಚಿತ್ರಗಳು ಎಲ್ಲಿಯೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡೋಂಗಿಲ್ಲ, ಬಿತ್ತರಿಸುವಂಗಿಲ್ಲ, ಪ್ರಕಟಿಸುವಂಗಿಲ್ಲ. ಅದು ಹೀಗಾಗಿ ಬಾಲನ್ಯಾಯ ಕಾಯ್ದೆ 2015 ಸೆಕ್ಷನ್ 74ರ ಸ್ಪಷ್ಟನೆ ಉಲ್ಲಂಘನೆ ಆಗ್ತಾ ಇದೆ. ಶಿಕ್ಷೆ ಮತ್ತು ದಂಡ ಎರಡೂ ಇದೆ. ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವು ವಿಚಾರಣೆಗೆ ಅವ್ರಿಗೆ ಸಮನ್ ಜಾರಿ ಮಾಡಿ ಅವ್ರಿಗೆ ಕರೆಸ್ತೀವಿ. ಕರೆದ ತಕ್ಷಣ ಯಾವ ಘಟನೆ ಯಾವ ಹಿನ್ನೆಲೆ ಇಟ್ಕೊಂಡು ಅವ್ರು ಮಾಡಿದ್ದಾರೆ ಅದ್ರ ಮೇಲೆ ಕ್ರಮಕ್ಕೆ ನಾವು ಬರಿತೀವಿ.